ಓತಿಹಾಳ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಸುಂದರ ಗೀತೆ ಹೇಳಿದ ಶಿಕ್ಷಕಿ. ಹೌದು ವೀಕ್ಷಕರೇ, ವಿಜಯಪುರ ಜಿಲ್ಲೆಯ sindagi ತಾಲೂಕಿನ ಓತಿಹಾಳ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಮಕ್ಕಳಿಗೆ ಸುಂದರವಾಗಿ ಮಹಿಳಾ ಶಿಕ್ಷಕಿಯರು ರಾಗ ಲಯಬದ್ಧವಾಗಿ ಹಾಡುಗಳ ಮೂಲಕ ಉತ್ತಮ ಚಟುವಟಿಕೆ ಮಾಡಿಸಿರುವ ಶ್ರೀಮತಿ ಅರುಂಧತಿ ಕುಲಕರ್ಣಿ ಹಾಗೂ ಶೈಲಜಾ ನಂದಿಮಠ ಗುರುಮಾತೆಯರಿಗೆ ಹಾಗೂ ಶಾಲೆಯ ಮುದ್ದು ಮಕ್ಕಳಿಗೆ ಶಾಲೆಯ ಮುಖ್ಯ ಗುರುಗಳು ಹಾಗೂ ಸರ್ವ ಶಿಕ್ಷಕರು ಹಾಗೂ ಓತಿಹಾಳ ಗ್ರಾಮದ ಸರ್ವ ಪಾಲಕರು ಮತ್ತು ಗ್ರಾಮಸ್ಥರು, ಶಾಲೆಯ ಮಾಜಿ ವಿದ್ಯಾರ್ಥಿಗಳು, ಪ್ರಗತಿ ಸಂಸ್ಥೆ ಒಕ್ಕೂಟ ಹಾಡುಗಳು ಮೆಚ್ಚುಗೆ ಪಡಿಸಿ ಅಭಿನಂದಿಸಿದ್ದಾರೆ. ಪ್ರಗತಿ ಒಕ್ಕೂಟದ ಅಭಿಪ್ರಾಯ, ನಮ್ಮ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆಯ ಶಿಕ್ಷಕರು ಮಕ್ಕಳ ಮೇಲೆ ಕಲಿಕೆಯ ಪ್ರಯೋಗದ ಪ್ರಯತ್ನ ನೋಡಿದರೆ ಶಾಲೆಯ ಮಕ್ಕಳ ಅನುಕೂಲಕ್ಕಾಗಿ ಶಾಲೆಯ ಹೆಸರಲ್ಲಿ ಪ್ರಗತಿ ಸಂಸ್ಥೆ ಹುಟ್ಟಿರುವುದಕ್ಕೂ ಇಂದು ಸಾರ್ಥಕವಾಯಿತು ಎನಿಸುತ್ತಿದೆ. ನಮಗೆ ಮತ್ತೊಮ್ಮೆ ಶಾಲೆಯ ಎಲ್ಲ ಶಿಕ್ಷಕರಿಗೂ ಮನಸ್ಪೂರ್ವಕ ಪ್ರೀತಿಯ ಅಭಿನಂದನೆಗಳನ್ನು ತಿಳಿಸಿದರು. ವರದಿ ಮಲ್ಲು ಬಗಲೂರ.
ಬಂದು ನಿಂತ ಸಭೆಯೊಳಗ ಹತ್ತಿ ಕುತ್ತ ಇಲಿಯ ಮ್ಯಾಲೆ,
ಹತ್ತಿ ಕುತ್ತ ಇಲಿಯ ಮೇಲೆ,
ಸುತ್ತಮುತ್ತ ಯಾರ್ಯಾರಿಲ್ಲ,
ಸುತ್ತಮುತ್ತ ಯಾರ್ಯಾರಿಲ್ಲ.
ಹತ್ತಿ ಕುತ್ತ ಇಲಿಯ ಮ್ಯಾಲೆ,
ಹತ್ತಿ ಕುತ್ತ ಇಲಿಯ ಮೇಲೆ,
ಸುತ್ತಮುತ್ತ ಯಾರ್ಯಾರಿಲ್ಲ,
ಸುತ್ತಮುತ್ತ ಯಾರ್ಯಾರಿಲ್ಲ.
ಹೊತ್ತಿಗೆಯ ಹಿಡಿದ ಬಲಗೈಯಾಗ,
ಹತ್ತಿಗೆ ಹಿಡಿದ ಬಲಗೈಯಾಗ,
ನೀತಿವಂತರ ಮನೆಗೆ ಹೋಗಿ ಊಟ ಮಾಡಿ ಬರುವಾಗ,
ನೀತಿವಂತ ಮನೆಗೆ ಹೋಗಿ ಊಟ ಮಾಡಿ ಬರುವಾಗ,
ನೀತಿವಂತರ ಮನೆಗೆ ಹೋಗಿ ಊಟ ಮಾಡಿ ಬರುವಾಗ,
ನೀತಿವಂತ ಮನೆಗೆ ಹೋಗಿ ಊಟ ಮಾಡಿ ಬರುವಾಗ,
ಕತ್ರು ಸೆಡಿ ಬಿದ್ದ ನಾಡು ದಾರಿಯೊಳಗ,
ಕತ್ತು ಸೇರಿ ಬಿಟ್ಟ ದಾರಿ ಒಳಗ,
ಹಡಡಡ ಹೊಟ್ಟೆ ಒಡೆದು
ಹಳಲರ ಹೊಟ್ಟೆಯವರು
ಪಾಯಸವು ಹೊರಗೆ ಬಂದು,
ಪಾಯಸವು ಹೊರಗೆ ಬಂದು,
ಹಡಡಡ ಹೊಟ್ಟೆ ಒಡೆದು
ಹಳಲರ ಹೊಟ್ಟೆಯವರು
ಪಾಯಸವು ಹೊರಗೆ ಬಂದು,
ಪಾಯಸವು ಹೊರಗೆ ಬಂದು,
ದಡ ದಡ ಕೆರೆ ತುಂಬಿ ಹರಿದಾಗ,
ದಡ ಕೆರೆ ತುಂಬಿ ಹರಿದಾಗ,
ಬಳಿ ಬಳಿದು ತುಂಬುತ್ತಾನೆ ದಿಟ್ಟ,
ಬಳಿ ಬಳಿದು ತುಂಬುತ್ತಾನೆ ದಿಟ್ಟ,
ಸೆರೆ ಹಿಡಿದು ಹಾಕುತ್ತಾನೆ ಕಟ್ಟ,
ಸೆರೆ ಹಿಡಿದು ಹಾಕುತ್ತಾನೆ ಕಟ್ಟ,
ಚಂದ್ರಮ ನೋಡಿ ನಕ್ಕ ಅಕಟ,
ಚಂದ್ರಮ ನೋಡಿ ನಕ್ಕ ಅಕಟ,
ಆಗ ಗಣಪತಿಗೆ ಬಂತು ಬಲು ಸಿಟ್ಟ,
ಆಗ ಗಣಪತಿಗೆ ಬಂತು ಬಲು ಸಿಟ್ಟ,
ಅತಿಶಯ ಕೋಪದಿಂದ ಚಂದ್ರಮಗೆ ಹೇಳುತ್ತಾನೆ,
ಅತಿಶಯ ಕೋಪದಿಂದ ಚಂದ್ರಮಗೆ ಹೇಳುತ್ತಾನೆ,
ಚೌತಿ ದಿನ ನೋಡಬಾರ್ದು ನಿನ್ನ ಕಿರಣ,
ಜ್ಯೋತಿ ದಿನ ನೋಡಬಾರದು ನಿನ್ನ ಕಿರಣ,
ಅಪ್ಪಿ ತಪ್ಪಿ ನೋಡಿದರು ತಪ್ಪದು ಅಂಥವರಿಗೆ,
ಅಪ್ಪಿ ತಪ್ಪಿ ನೋಡಿದರು ತಪ್ಪದು ಅಂಥವರಿಗೆ,
ಅಪ್ಪಿ ತಪ್ಪಿ ನೋಡಿದರು ಅಂಥವರಿಗೆ.
ಅಪ್ಪಿತಪ್ಪಿ.
जहाँ से अच्छा हिंदुस्तां हमारा हमारा सारे जहाँ से अच्छा हिंदुस्तां हमारा।
ಎರಡು ಹೆಜ್ಜೆ ಮುಂದಕ್ಕೆ ಬರ್ಬೇಕು.
हम बुलबुलें हैं इसकी, ये गुलसितां हमारा हमारा सारे जहाँ से अच्छा हिंदुस्तां हमारा। हम बुलबुलें हैं इसकी, ये गुलसितां हमारा हमारा सारे जहाँ से अच्छा।
ನಾಲ್ಕು ಹೆಜ್ಜೆ ಮುಂದಕ್ಕೆ ಬರ್ಬೇಕು, ನಾಲ್ಕು ಹೆಜ್ಜೆ ಹಿಂದಕ್ಕೆ ನಿಲ್ಬೇಕು.
ಉಂಡೆ ಹಿಂದೆ ಕೊಡ.